ಮಕ್ಕಳೇ, ಈ ದಿನ ನಾವು ಎರಡನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ ಇರುವ ನಲವತ್ತೈದನೇ ಮೆಟ್ಟಿಲು ಐದನೇ ಮೈಲುಗಲ್ಲಿನಲ್ಲಿ ಇರುವ ಮಿಡತೆ ಲೋಗೋವನ್ನು ಹೊಂದಿರುವ ಮಾಡಿ ನೋಡು ಎಂಬಂತಹ ಚಟುವಟಿಕೆಯನ್ನ ಮಾಡೋಣವಾ? ಪುಟಾಣಿಗಳ, ಈ ಮಾಡಿ ನೋಡು ಚಟುವಟಿಕೆ ಮಾಡಿ ಕಲಿ ತತ್ವದ ಆಧಾರದ ಮೇಲೆ ರೂಪುಗೊಂಡಿದೆ ಮಕ್ಕಳೇ. ಹಾಗೆ ನಿಮ್ಮ ಆಸಕ್ತಿಯನ್ನು ಕೂಡ ಇಲ್ಲಿ ಕೆರಳಿಸುತ್ತೆ. ಹಾಗೆ ನೀವು ಅನುಭವದ ಮೂಲಕ ಈ ಒಂದು ಕಲಿಕೆಯನ್ನ ಮಾಡ್ತೀರಿ. ನೀವೇ ಇಲ್ಲಿ ಚಟುವಟಿಕೆಯಲ್ಲಿ ಭಾಗಿಯಾಗಿ ನೀವೇನ್ ಮಾಡ್ತೀರಿ, ಕಲಿತಾ ಹೋಗ್ತೀರಾ. ಅದೇ ರೀತಿ ನಿಮ್ಮ ಕಲ್ಪನಾ ಶಕ್ತಿಯನ್ನು ಹೆಚ್ಚಿಸುವಂತಹ ಒಂದು ಚಟುವಟಿಕೆ ಇದಾಗಿದೆ ಮಕ್ಕಳೇ. ಈ ರೀತಿಯ ಚಟುವಟಿಕೆ ನಿಮಗೆ ತುಂಬ ಇಷ್ಟ ಆಗತ್ತೆ ಅಲ್ವಾ ಮಕ್ಕಳೇ? ಈಗ ನಾನು ಈ ಒಂದು ಮಾಡಿ ನೋಡು ಎಂಬಂತಹ ಚಟುವಟಿಕೆಯನ್ನ ಇಲ್ಲಿ ನಾವು ಹೇಗೆ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಅದೇ ರೀತಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಒಂದು ಚಟುವಟಿಕೆಯನ್ನ ಮಾಡಬೇಕು ಮಕ್ಕಳೇ. ಮಾಡ್ತೀರಿ ಅಲ್ವಾ? ಈಗ ಶುರು ಮಾಡೋಣವಾ?
ನಮಸ್ತೆ ಎಲ್ಲರೂ ಮಾಡಿ ನೋಡು ಚಟುವಟಿಕೆ ಮಾಡೋದಕ್ಕೆ ತಯಾರಾಗಿದ್ದೀರಾ ಅಲ್ವಾ? ಹಾಂ, ಈಗ ಈ ಒಂದು ಚಟುವಟಿಕೆ ಮಾಡೋದಕ್ಕೆ ಏನೇನು ವಸ್ತುಗಳು ಬೇಕು ಅಂದರೆ ಪೊರಕೆ ಕಡ್ಡಿಗಳು ಬೇಕು ಮಕ್ಕಳೇ. ನಿಮ್ಮ ಮನೇಲಿದೆ ಅಲ್ವಾ ಪೊರಕೆ ಕಡ್ಡಿಗಳು? ಇದಿಲ್ಲ ಅಂದ್ರೂ ಕೂಡ ಬೆಂಕಿ ಕಡ್ಡಿಗಳಾದರೂ ಆಗತ್ತೆ. ಅದೇ ರೀತಿ ನಿಮಗೆ ಒಂದು ಡ್ರಾಯಿಂಗ್ ಹಾಳೆ ಬೇಕು, ಸರಿನಾ? ಮತ್ತೆ ಒಂದು ಫೆವಿಕಾಲ್ ಗಮ್ ಬೇಕು. ಇಷ್ಟೇ ವಸ್ತುಗಳನ್ನು ಬಳಸ್ಕೊಂಡ್ಬಿಟ್ಟು ನಾವು ಈ ಒಂದು ಮಾಡಿ ನೋಡು ಎಂಬಂಥ ಚಟುವಟಿಕೆಯಲ್ಲಿ ಏನು ಚಟುವಟಿಕೆ ಇದೆ ಅನ್ನೋದನ್ನ ಮಾಡೋಣವಾ? ತಯಾರಿದ್ದೀರಾ ಮಕ್ಕಳೇ? ಮೊದಲನೇದಾಗಿ ನಾವು ಈ ಒಂದು ಡ್ರಾಯಿಂಗ್ ಶೀಟನ್ನು ತೆಗೆದುಕೊಳ್ಬೇಕು. ಈ ಒಂದು ಡ್ರಾಯಿಂಗ್ ಶೀಟ್ನಲ್ಲಿ ನಾವು ನಮಗೆ ಇಷ್ಟವಾದ ಯಾವುದಾದ್ರೂ ಒಂದು ಚಿತ್ರವನ್ನು ಬರಿಬೇಕು. ಮನೆಯ ಚಿತ್ರ ಇರ್ಬೋದು, ಕಡ್ಡಿ ಮನುಷ್ಯ ಇರ್ಬೋದು, ಬೆಟ್ಟ, ಮರಗಳ ಚಿತ್ರ ಇರ್ಬೋದು, ಯಾವುದಾದ್ರೂ ಒಂದು ರೇಖಾಚಿತ್ರವನ್ನು ಬರಿಬೇಕು, ಆಯಿತಾ? ಈಗ ನಾವು ಚಿತ್ರವನ್ನು ಬರೆಯೋಣವಾ? ನೀವು ಕೂಡ ಬರಿಬೇಕು. ನಾನು ಹೇಳಿದ ಹಾಗೆ ನೀವು ಕೂಡ ಏನು ಮಾಡಬೇಕು, ಬರಿತಾ ಹೋಗಬೇಕು. ನಾನೀಗ ಮನೆಯ ಚಿತ್ರವನ್ನು ಬರಿತೀನಿ. ಅದೇ ರೀತಿ ನಿಮಗೆ ಇಷ್ಟವಾದ ಯಾವ ಚಿತ್ರವನ್ನಾದರೂ ಕೂಡ ನೀವೇನು ಮಾಡ್ಬೋದು, ಬರಿಬೋದು, ಸರಿನಾ? ಅದ್ರ ಜೊತೆಗೆ ಮನೆ ಅಂದಮೇಲೆ ಅಕ್ಕಪಕ್ಕ ಏನಿರಬೇಕು, ಮನೆಗಳ ಪಕ್ಕ ಏನಿರಬೇಕು, ಮರ ಗಿಡಗಳು ಎಲ್ಲ ಇರಬೇಕಲ್ವಾ? ಹಾಗಾಗಿ ನಾನು ಗಿಡದ ಚಿತ್ರವನ್ನು ಕೂಡ ಬರೆದಿದ್ದೀನಿ. ಈಗ ತ ನೋಡೋಣವಾ ಹೇಗಿದೆ ಅಂತ.
ನಂತರ ನೀವು ನಿಮ್ಮ ಚಿತ್ರಕ್ಕೆ ಅನುಗುಣವಾಗಿ ವಿವಿಧ ಅಳತೆಯಲ್ಲಿ ಕಡ್ಡಿಗಳನ್ನು ಏನು ಮಾಡಬೇಕು, ಸರಿಯಾಗಿ ಕತ್ತರಿಸಿ ಇಟ್ಕೊಬೇಕು ಮಕ್ಕಳೇ, ಸರಿನಾ?
ನೋಡಿ ಮಕ್ಕಳೇ, ನಾನು ಬರೆದಿರೋ ಚಿತ್ರ ಈ ರೀತಿಯಾಗಿದೆ, ಕಾಣ್ತಾ ಇದೆಯಾ? ಒಂದು ಮರದ ಚಿತ್ರನೂ ಇದೆ, ಅದೇ ರೀತಿ ಒಂದು ಮನೆಯ ಚಿತ್ರನೂ ಇದೆ. ನೀವು ಕೂಡ ಏನು ಮಾಡಬೇಕು, ಇದೇ ರೀತಿಯಾಗಿ ಚಿತ್ರವನ್ನು ಬರ್ಕೋಬೇಕು, ಆಯಿತಾ? ಪುಟಾಣಿಗಳ, ಈಗ ಚಿತ್ರ ಏನೋ ಚೆನ್ನಾಗಿ ಬರ್ದಾಯ್ತು. ಈಗೇನು ಮಾಡಬೇಕು ನಾವು, ಆ ಒಂದು ಚಿತ್ರದ ರೇಖಾಚಿತ್ರ ಇದೆ ಅಲ್ವಾ, ರೇಖೆಗಳಿದಾವಲ್ವಾ, ಆ ರೇಖೆಗಳ ಮೇಲೆ ನೀವೇನು ಮಾಡಬೇಕು, ಫೆವಿಕಾಲ್ ಗಮ್ಮನ್ನು ಹಾಕಬೇಕು, ಆಯಿತಾ? ಹೀಗೆ ನಾನೀಗ ಹಾಕ್ತೀನಲ್ಲ, ಆ ರೇಖೆಯ ಮೇಲ್ಭಾಗದಲ್ಲೇ ನೀವೇನು ಮಾಡಬೇಕು, ಫೆವಿಕಾಲ್ ಗಮ್ಮನ್ನು ಹಾಕಬೇಕು. ಹಾಕ್ತೀರಾ? ನೋಡಿ ಮಕ್ಕಳೇ, ಈಗ ನಾನು ಫೆವಿಕಾಲ್ ಗಮ್ಮನ್ನು ಈ ಒಂದು ಚಿತ್ರಕ್ಕೆ ಹಾಕಿದ್ದೀನಿ, ಕಾಣ್ತಾ ಇದೆ ಅಲ್ವಾ? ನೀವು ಕೂಡ ಇದೇ ರೀತಿಯಾಗಿ ಏನು ಮಾಡಬೇಕು, ಗಮ್ಮನ್ನು ರೇಖೆಗಳ ಮೇಲೆಯೇ ಹಾಕಬೇಕು, ಆಯಿತಾ? ಪುಟಾಣಿಗಳೇ, ಈಗ ನೀವು ಚಿತ್ರ ಬರೆದು ಗಮ್ಮನ್ನು ಹಾಕಿ ರೆಡಿಯಾಗಿ ಇಟ್ಕೊಂಡಿದ್ದೀರಾ ಅಲ್ವಾ? ಅದಕ್ಕೆ ನೀವು ನಾನು ಹೇಳಿದ್ನಲ್ಲ, ವಿವಿಧ ಅಳತೆಯಲ್ಲಿ ಕತ್ತರಿಸಿದಂತಹ ಕಡ್ಡಿಗಳನ್ನು ಏನು ಮಾಡಬೇಕು, ಆ ಫೆವಿಕಾಲ್ ಗಮ್ಮಿನ ಮೇಲೆ ಜೋಡಿಸ್ತಾ ಹೋಗಬೇಕು ಮಕ್ಕಳೇ. ಜೋಡಿಸೋಣವ ನಾವು, ಹೇಗಾಗತ್ತೆ ಅಂತ ಹೇಳಿ ನೋಡೋಣವ. ಆ ಒಂದು ನಿಮ್ಮ ಒಂದು ಚಿತ್ರದ ಗೆರೆಯ ಅಳತೆಗೆ ಸರಿಹೊಂದುವಂತಹ ಕಡ್ಡಿಗಳನ್ನೇ ನೀವೇನು ಮಾಡಬೇಕು, ಜೋಡಿಸ್ತಾ ಹೋಗಬೇಕು. ಹಾಗೆ ಜೋಡಿಸಿದಾಗ ನಿಮ್ಮ ಚಿತ್ರ ಹೇಗೆ ಕಾಣುತ್ತೆ ಅಂತ ಹೇಳಿ ಅದ ನಂತರ ನಾವು ನೋಡೋಣ, ಆಯಿತಾ? ಈಗ ನಾವು ಜೋಡಿಸೋಣವಾ? ಕಾಣ್ತಾ ಇದೆ ಅಲ್ವಾ? ಹೀಗೆ ನೀವು ಅದರ ಅಳತೆಗೆ ಕರೆಕ್ಟಾಗಿ ಕತ್ತರಿಸಿ ಇಟ್ಕೊಂಡಂತಹ ಕಡ್ಡಿಗಳನ್ನೇ ಜೋಡಿಸ್ಬೇಕು, ಆಯಿತಾ? ನೋಡಿ, ಈಗ ನಾನು ಅಂಟಿಸೋದು ಮುಕ್ತಾಯ ಹಂತಕ್ಕೆ ಬಂದಿದೆ, ಕಾಣ್ತಾ ಇದೆ ಅಲ್ವಾ? ಚೆನ್ನಾಗಿ ಈಗ ಅಂಟಿದೆ. ಇದನ್ನು ನಾನೀಗ ನಿಮಗೆ ಶೋ ಮಾಡ್ತೀನಿ ಹೇಗಿದೆ ಅಂತ ಹೇಳಿ ನೀವು ಹೇಳಬೇಕು, ಆಯಿತಾ? ನಾವು ಯಾವ್ಯಾವ ಚಿತ್ರ ಬರೆದಿದ್ವಿ ಹೇಳಿ ನೋಡೋಣ. ಹಾಂ, ಮನೆಯ ಚಿತ್ರ ಮತ್ತು ಒಂದು ಮರದ ಚಿತ್ರ ಅಥವಾ ಗಿಡದ ಚಿತ್ರ ಬರೆದಿದ್ವಿ, ಕಾಣ್ತಾ ಇದೆ ಅಲ್ವಾ? ವಾವ್, ತುಂಬ ಸುಂದರವಾಗಿ ಬಂದಿದೆ ಅಲ್ವಾ? ನೀವು ಕೂಡ ಈ ಒಂದು ಮಾಡಿ ನೋಡು ಎಂಬಂಥ ಚಟುವಟಿಕೆಯನ್ನು ನಿಮ್ಮ ಮನೆಯಲ್ಲಿ ಕೂಡ ಮಾಡಬೇಕು. ಆಗ ನಿಮ್ಮ ಕೌಶಲ ನಮಗೆ ಗೊತ್ತಾಗತ್ತೆ. ಅದೇ ರೀತಿ ನಿಮ್ಮ ಶಿಕ್ಷಕರಿಗೆ ಇದನ್ನು ಕೂಡ ಮಾಡಿ ತೋರಿಸ್ಬೇಕು, ಆಯಿತಾ?